ಉಲೂಹಿಯತ್ ನೀಡುವವರು ಸ್ವತಃ ರಬಹ್ ಮಾಡಬೇಕೇ ಅಥವಾ ಅವರ ಬದಲಿಗೆ ಬೇರೆ ಯಾರಾದರೂ ರಬಹ್ ಮಾಡಬಹುದೇ? ಇನ್ನು ಬೇರೆ ಯಾರಾದರೂ ರಬಹ್ ಮಾಡುವುದಾದರೆ ಪ್ರತ್ಯೇಕ ನಿಬಂಧನೆಗಳು ಏನಾದರೂ ಇದೆಯೇ?
ಉಲುಹುಯ ನೀಡುವವನು ಅದನ್ನು ಸ್ವಂತ ದಬಹ್ ಮಾಡಬೇಕಂತ ಇಲ್ಲ. ಎಲ್ಲರೂ ಈಗ ದಬಹ್ ಮಾಡಲಿಕ್ಕೆ ನಿಲ್ಲುವುದಿಲ್ಲಲ್ಲ, ಎಲ್ಲರಿಗೂ ದಬಹ್ ಮಾಡೋ ಕ್ರಮ ಗೊತ್ತಿರುವುದು ಇಲ್ಲ. ಆದ್ದರಿಂದ ಸ್ವಂತ ದಬಹ್ ಮಾಡಬೇಕಂತ ಇಲ್ಲ, ಅವನ ಪರವಾಗಿ ಬೇರೆ ಯಾರಾದರೂ ದಬಹ್ ಮಾಡಿದರೆ ಆಗ್ತದೆ. ಈಗ ದಬಹ್ ಮಾಡುವಾಗ ಬೇರೆಯವರು ಮಾಡುವುದಾದರೆ ಏನಂತ ಹೇಳಿದರೆ, ಇವನು ಯಾರು ದಬಹ್ ಮಾಡ್ತಾರೆ ಅವರೊಂದಿಗೆ ಒಂದು ಇದು ಉಲುಹಿಯತನದ್ದು ಅಂತ ಹೇಳಿ ಅವನಿಗೆ ವಹಿಸಿಕೊಡುವುದು ಅಷ್ಟೇ. ದಬಹ್ ಮಾಡಲಿಕ್ಕೆ ಉಲುಹಿಯತಿನ ಮೃಗವನ್ನು ಅಂತ ಹೇಳಿ ದಬಹ್ ಮಾಡಲಿಕ್ಕೆ ವಹಿಸಿಕೊಟ್ರೆ ಆಯಿತು. ಕೊಡುವಾಗ ದಬಹ್ ಮಾಡುವಾಗ ಅವನನ್ನು ಒಂದು ಅವನೇ ಆ ದಬಹ್ ಮಾಡುವವನೇ ಇದು ಉಲುಹಿಯತನದ ಅಂತ ಹೇಳಿ, ಸುನ್ನತ್ತಾದ ಉಲುಹಿಯತನ ಇದು ಅಂತ ಹೇಳಿ ನಿಯತ್ತು ಮಾಡಿದರೆ ಮಾಡಲಿಕ್ಕೆ ಹೇಳಿದರೆ ಆಯಿತು. ಹಾಗೆ ಆ ದಬಹ್ ಮಾಡುವವನು ನಿಯತ್ತು ಮಾಡಿದರೆ ಸಾಕಾಗ್ತದೆ. ಅಥವಾ ಇವನೇ ಅವನನ್ನು ಕೊಡುವಾಗ ಇದು ಉಲುಹಿಯತ್ತಿನ ಮೃಗ ಅಂತ ಹೇಳಿ ಉಲುಹಿಯತ್ತಿಗೆ ದಬಹ್ ಮಾಡಲಿಕ್ಕೆ ಕೊಡ್ತೇನೆ ಅಂತ ಹೇಳಿ ಇವನು ನಿಯತ್ತು ಮಾಡಿದ್ದು ಕೂಡ ಸಾಕಾಗ್ತದೆ. ಹಾಗೆ.